ಭದ್ರಾವತಿಯ ಕಾಗದ ಕಾರ್ಖಾನೆ ಪ್ರಸಿದ್ಧ ಬೈಸನ್ ಬ್ರ್ಯಾಂಡ್ ಕಾಗದಕ್ಕೆ ಮನೆ ಮಾತಾಗಿತ್ತು. ಲೇಖನ ಸಾಮಗ್ರಿಗೆ ಭದ್ರಾವತಿ ಕಾಗದ ಜನಮೆಚ್ಚುಗೆ ಗಳಿಸಿತ್ತು. ಆದರೆ ಪರಿಸರ ಮಾಲಿನ್ಯ ದೃಷ್ಟಿಯಿಂದ ಹಸಿರು ನ್ಯಾಯಮಂಡಳಿ ಆದೇಶದ ಫಲ ಸ್ಥಗಿತಗೊಂಡಿದೆ. ಎಂಪಿಎಂ ಪುನಾರಂಭಕ್ಕೆ ಏನೆಲ್ಲ ಪ್ರಯತ್ನಗಳು ನಡೆದಿವೆ, ಯಾವುದೂ ಫಲಕಾರಿಯಾಗಿಲ್ಲ. ನೂತನವಾಗಿ ವಿಧಾನ ಪರಿಷತ್ತಿಗೆ ಸದಸ್ಯರಾಗಿ ಆಯ್ಕೆಗೊಂಡ ಶಾಸಕಿ ಶ್ರೀಮತಿ bilkis bano ಈ ಬಗ್ಗೆ ಕೈಗಾರಿಕಾ ಸಚಿವರಿಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ. ಎಂಪಿಎಂ ಹಿತರಕ್ಷಣೆಯ ಅಭಿಮಾನಿ ವೃಂದ ಈ ಕ್ರಮದಿಂದ ಖುಷಿಗೊಂಡಿದೆ. ಸಚಿವ ಎಂಬಿ ಪಾಟೀಲ್ ಏನು ಉತ್ತರ ಹೇಳಿದ್ದಾರೆ, ಈ ವಿಡಿಯೋ ವೀಕ್ಷಿಸಿ.
ಮಾನ್ಯ ಸಭಾಪತಿಗಳೇ,
ಎರಡು
ಅದೇ ಒಂದೊಂದು ಅಭಿನಂದನೆ, ಒಂದು ಪ್ರಶ್ನೆ.
ಎಂ ಪಿ ಎಂ ಸಾವಿರದ ಒಂಬೈನೂರ ಮೂವತ್ತಾರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಪ್ರಾರಂಭವನ್ನು ಮಾಡಿದ್ದನ್ನ ಸಂಕ್ಷಿಪ್ತವಾಗಿ ಹೇಳಕ್ಕೆ ಬಯಸ್ತೇನೆ. ತಾವು ತಾವು ದಯವಿಟ್ಟು ನನಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು. ಯಾಕಂದ್ರೆ ಇದು ಆ ಮೂರ್ನಾಲ್ಕು ಜಿಲ್ಲೆಯ ಜನರ ಅಳಿವು ಉಳಿವಿನ ಪ್ರಶ್ನೆ ಆಗಿರ್ತಕ್ಕಂಥ ವಿಷಯ ಇದು. M P M M P M ಮುಚ್ಚುವಾಗ ಬಹಳಷ್ಟು ಜನ ಆ, ಊರನ್ನು ಬಿಟ್ಟು ಮನೆಯನ್ನು ಬಿಟ್ಟು ಹೊರಗೆ ಹೋಗಿರ್ತಕ್ಕಂಥವ್ರು ಬಹಳಷ್ಟು ಮಂಡಿಯ ಜನನು ಕೂಡ ಇದರಲ್ಲಿ ಇರ್ತಕ್ಕಂಥದ್ದು. ಅದಕ್ಕೆ ಹಾಗಾಗಿ ಈ ಪ್ರಶ್ನೆಯನ್ನ ನನಗೆ ತಾವು ಹೇಳಕ್ಕೆ ಅವಕಾಶವನ್ನು ಕೊಡಬೇಕು.
ರೈಟ್
ಈ ಎರಡ್ ಸಾವಿರ ಎಕರೆ ಪ್ಲಾಂಟೇಶನ್ ಮಾಡಕ್ಕೆ ಫಾರೆಸ್ಟ್ ಲ್ಯಾಂಡ್ ಅನ್ನು ಕೊಟ್ರಿ, ಅದನ್ನ ತಡೆ ಹಿಡಿಬೇಕು, ಸರ್ಕಾರದಿಂದಾನೇ ಮಾಡ್ಬೇಕು ಅಂತ ನಾನು ಆ, ಬಹಳ ಬಲವಾಗಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಹದಿನೇಳು ಹದಿನೇಳು ಸಾವಿರ ಹದಿನೇಳು ಸಾವಿರ ಸ್ಟೇಕ್ ಶೇರ್ ಹೋಲ್ಡರ್ಸ್ ಅಲ್ಲಿ ಮಾನ್ಯ ಸಭಾಪತಿಗಳೇ, ಹದಿನೇಳು ಸಾವಿರ ಶೇರ್ ಹೋಲ್ಡರ್ಸ್ ಅಲ್ಲಿ ಅರವತ್ತೈದು ಸಾವಿರ ಶೇರ್ ಹೋಲ್ಡರ್ಸ್ ಅನ್ನ ಅರವತ್ತೈದು ಪರ್ಸೆಂಟ್ ಸರ್ಕಾರದಿರುತ್ತೆ.
ರೈಟ್ ರೈಟ್ ಬೇಡ, ಯಾಕಂದ್ರೆ ಉತ್ತರ ನೀವು ಯಾಕೆ ಹೇಳ್ತಾರೆ, ಅವ್ರು ಹೇಳ್ತಾರೆ. ಸಚಿವರು ಉತ್ತರ ಹೇಳಿ. ಆಯ್ತು.
ಸನ್ಮಾನ್ಯ ಸಭಾಪತಿಗಳೇ, ಗೌರವಾನ್ವಿತ ಸದಸ್ಯರು ಏನು ಹೇಳಿದ್ದಾರೆ, ಒಂದ್ ಕಡೆ ನೀಲಗಿರಿಯನ್ನ ನಿಷೇಧ ಮಾಡಬೇಕು, ಅಂತರ್ಜಲ ಇದು ಆಗ್ತದೆ ಅಂತ ಹೇಳ್ತಾರೆ. ಎರಡನೇದಾಗಿ ಇವತ್ತೊಂದು ದಿವಸ ಬುಡ ಸಮೇತ ಮತ್ತಿನ್ನು ಪೇಪರ್ ಮಿಲ್ ಅಂತೂ ಬಹಳ ಕಷ್ಟ ಇದೆ. ಮೂವತ್ ಸಾವಿರ ಹೆಕ್ಟರ್ನಲ್ಲಿ ನಾವು ಬೆಳಿಬೇಕು. ಅದಕ್ಕೆ ಆ ಪ್ರಯತ್ನ ನಾವು ಬಿಯಾಂಡ್ ನಾವು ಹೋಗ್ಲಿಕ್ಕೆ ನಮ್ಗೆ ಅಧಿಕಾರವೂ ಇಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದನ್ನ ಎರಡ್ ಸಾವಿರದ ಹದಿನೇಳರಲ್ಲಿ ಬ್ಯಾನ್ ಮಾಡಿದ್ದಾರೆ. ಈ ಮೂವತ್ ಸಾವಿರ ಹೆಕ್ಟರ್ಗೆ ಸೀಮಿತವಾಗಿ ಇವತ್ತು ದಿವಸ ನಾವು ಪರ್ಮಿಷನ್ ಕೊಡ್ಬೇಕು. ಅದ್ರ ಮೇಲೆ ನಾವು ಟೆಂಡರ್ ಮಾಡ್ತೀವಿ. ಏನಾದ್ರೂ ಅದನ್ನ ಅವಾಗ ಯಾರಾದ್ರೂ ಕೂಡ ಬಂದ್ರೆ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಕರಿತೀವಿ. ಹಿಂದೆ ಕರೆದಾಗ ಯಾರು ಬಂದಿಲ್ಲ, because ನೀಲಗಿರಿ ನಿಷೇಧ ಇದೆ ಅಂತ ಯಾರು ಬಂದಿಲ್ಲ.